ಒಂದಿಲ್ಲ ಒಂಜಿ ಪದ್ಯ ಅಲ್ಲೇ ಮರೊಂದ ಶೋಕ ಆತನ ಒಂಜಿ ಪದ್ಯ ಎಂಜ.
ಮೇನ್.
ಮೇನ್ ಮೇನ್ ಇರು ಪಂಜಾಬಿ ಡ್ಯಾನ್ಸರ್ ವೈದ್ಯ ಇರುತ್ತೆ ಇದು ದಾಂಡಿ ಇರುತ್ತೆ ಉಂಡು.
ಆಂಟಿ ಏರ್ನ ಜೀವನಡಿ ಏ ಪಹನೆ ಬರ ತಿರ್ಕೊಂಡು ಮಂಗ್ ಗೊತ್ತು ನಂಗೆ. ಎಂಕ ಬೋಡಾಪಿನ ಸುರೂತ ಐಟಮ್ ಎನಗ ದನಿ ಎಂಕ ಬೋಡಾಪಿನಿ ಉಂಡಾ ಅವತ್ತು ಮಲ್ಲ ದೇವೇರಿ ಸುರೂತ ಪೂಜೆನ ಸ್ವೀಕಾರ ಮಾಡ್ಕೊಂಡು ದೇವೇರಿ.
ಮಾತೆರ್ಲ ಹಿರಿಯಾಕುಲ್ಲ ಕಪ್ಪಲುಲ್ಲೇರು, ಮೆಗ್ದಿಲ ಬಾವೆಲ ಕಪ್ಪಲಾದುಲ್ಲೇರು. ನನ್ನ ಬಾಕಿ ಆತನ ದೇವಪ್ರಸಾದನ ಬುಡೆದಿ ಓಲಿತ್ತನಲ್ಲ ಆಯ್ನಾತು ಬೇಗ ಬರ್ತದೆ ಈ ಜಾಗೆನು ಈ ಸೀಟನ್ನು ಆಯ್ನಾತು ಬೇಗ ದಿಂಜಾದ ಕೊರಡು ಪಂಡ.
ಒಂಜಿ ಚೂರು ಜಾಗೃತೆ ವಿಡಿಯೋಗ್ರಾಫರ್ ಇರ್ನ ಮಾನ ಮರ್ಯಾದಿದ ಪ್ರಶ್ನೆ. ಮೇ ಮೈಕ ಬದಂದಿನ ಕೇನ್ಯ ಬಂದು ನಮ್ಮ ದೆತ್ತು ಕೊರ್ಪಿನತ್ತಿ ನಮ್ಮ ಮಾನ ಮರ್ಯಾದಿದ ಪ್ರಶ್ನೆ.
Devaloka YouTube channel subscribe ಮಾಡಿ.
ಗಣೇಶ್ ಮಾಂಬ ಇದ್ದೀರಿ ಕೊರುದು ಸೂರಜ್ ಮದಿಮಲೆನ್ ಕಾತೊಂದಿಲ್ಲ ಮತ್ತೆ ರಿಕ್ಷಾ welcome ಅನ್ಪರ ಪೋಂದಿಲ್ಲ ಪೋಂದಿಲ್ಲ ಬತ್ತಾರತ್ತ. ಹಾ ಬತ್ತಾರೆ. ನೆಕ್ಸ್ಟ್ ಮದಿಮಾಲ ಬತ್ತಲೆ ನಣದ ಮನೆ ಮದಿಮೆ ಸೆಕೆಂದ ಒಂದು ಅಂಬೇರ್ಲ ಅಂಬೇರ್ ಒಂಜಿ ಸೈಡ್ ನಾಡೊಂದುಲ್ಲೇರು. ಆತಿ ಜಾತಿ ನಾಡೊಂದು ಇನಿ ತಾಗುಣ ದುಃಖ.
ಕಲಾವಿದರಿಗೆ ಬೋರ್ಡ್ ಐನಿ ನಿಖಲ್ನ ಚಿತ್ರನ ಕಲಾಭಿಮಾನಿನ ಜೊರಾಯಿನ.
ಗ್ರ್ಯಾಂಡ್ ಬೇಗ್ ಎಂಟ್ರಿ ಆಯ ಬರೋದಿಲ್ಲ.
ತುಲೆ ಜೀವನ ಬಂಡಿ ಬೊಕ್ಕ ಪ್ರತಿಯೊರಿಯಲ ಬಾರಿ ಅದೃಷ್ಟವಂತ ವ್ಯಕ್ತಿ ನಕಲು. ಆಡ ಇನಿ ಈತ ಜನಟೆ ಈ ಸಭೆಗೆ ಬತ್ತಿನೆಟ್ಟೆ ಎರಡಲ್ಲ ಒರಿ ಲಕ್ಕಿ ಪರ್ಸನ್ ಉಳ್ಳೇರು. ಆ ಲಕ್ಕಿ ಪರ್ಸನ್ ಏರ್ ಬಂದು ತೂಪಿನ time. The game is very simple. Game ದಾದ ಬಗೆನಗ ಒಂಚೂರು ಕಾಪಗ.
ಸರಿಯಾರ ಬಲ್ಲೆ ಕೊಡೊಂಜಿ ಬರ್ಲಿ. ಏರೋ ಚಿಕ್ಕ ಆಯ್ ದುಬೈ ಶೇಕ್ ಬರ್ತೀರಿ ಎಗ್ಲ ದುಬೈ ಶೇಕ್ ಎಂಟ್ರ್ ಅವನಲ್ಲೇ ಬಾಕಿ ತಿಂದಾನೆ ಅಲ್ಪ ಸೈಡ್.
ಮಾತೆನ ಪಿಕಪ್ ಮಾಡೋದು ಬನ್ನಾಗ.
ಮಾತಾಡಲ್ಲ ಪಿಕಪ್ ಬರ್ತದ.
ನಮ್ಮ ಏರ್ನಾಡಲ್ಲ ಕೈಗೆ ಕೊರ್ದು ಉಡುಪ ಕೈಗೆ ಕೊರ್ನ ಕೂಡ್ಲೆ ನಮ್ಮ ಡಿಜೆ ಆಪರೇಟರ್ ಒಂಜಿ ಮ್ಯೂಸಿಕ್ ಪ್ಲೇ ಮನ್ಪೇರು. ಆ ಮ್ಯೂಸಿಕ್ ಎಪ್ಪ ಸುರು ಆಪುಂಡು. ಅಪಗ ಈ ಗಿಫ್ಟ್ ನೇ ಒರಿಯನ ಕೈ ಒರಿಯನ ಕೈಗೆ ನಮ್ಮ ಕೊರೊಂದು ಬೋಡು. ಲಾಸ್ಟ್ಗೆ ನಮ್ಮ ಡಿಜೆ ದಾರೆ ನಮ್ಮ ಮ್ಯೂಸಿಕ್ ದಾರೆ ಏಪ ಮ್ಯೂಸಿಕ್ ನುಂತ ಬೇರೆ ತುಲೆ. ಅಪಗ ಈ ಗಿಫ್ಟ್ ಯಾರನ್ನ ಕೈಟ ಪುಣಾಕುಲು ನಿಂತ ಹಣೆ ಬರ ಎಟ್ಟೆತ್ತಿನ ಬಂದ ಲೆಕ್ಕ. They aunty ಏರ್ನ ಜೀವನಡಿ ಏಪ ಹಣೆ ಬರ ಕಿರ್ಕೊಂಡು ಬಂದು ಗೊತ್ತು ನಂಗೆ ಇಚ್ಚದೆ ತುವಂದು ವರ್ಕ ಇನ್ನಿತ ಈತ ಜನಟ್ಲ ಆ ಒರಿ ಲಕ್ಕಿ ಪರ್ಸನ್ ಏರ್ ಬಂದೆ ನಂಬರ್ is 3. And number is 2. We select here special guest in the vacancy. Yeah. Reception ceremony
ಬಲೆ, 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 ಬರ್ಪುನ ಬಲೆ, ಬಲೆ, guys, ಬಲೆ, ಬಲೆ, guys, ಬಲೆ, ಬಲೆ, guys.
ಸ್ವಾಗತ ಬೇಕೊಂದು ಬಡಕಾಯಿ ಭದ್ರಗಿರಿ ಹಿಡಿದು ತೆನ್ಕಾಯಿ.
ಮತ್ತೇರು.
ಮನ್ಪೊಡೊಂದು ಗೊಬ್ಬರ ಮಾತ್ರ ರೆಡಿ ಇಲ್ಲಾರ ನೆಟ್ಟಿ? ಆ ರೆಡಿ ಇಲ್ಲಾರೆ? ಓಕೆ. ಅಂಡ್ ಗೊಬ್ಬರ ರೆಡಿ ತಿಂಡ ನಮ್ಮ ಗೇಮ್ ದಾದ ಪನಗ ತುಲೆ ಮುಲ್ಪ ಈತ ಜನ ಬತ್ತ ಕುಲ್ತೇರ್ ನಮ್ಮ ಎದುರು ತೋಜೊಂದುಂಡು ನಂಗೆ. ಯಾನಿಗಳ ಕೆಲವು ಐಟಮ್ಸ್ ಮತ್ತೆ ಕಂಡ್ರೆ ಬನ್ಪೆ. ಆ ಐಟಮ್ ನಿಕುಲ್ ಮುಲ್ಪರ್ದು ಬಲ್ತೊಂದು ಬೋದು ಅಗಳ್ಳೆ ಕೇಂದ್ ಹೆಂಗ ಕನೋಡು. ನಮ್ಮ ಪರ್ಸಡಿ, ನಮ್ಮ ಬ್ಯಾಗಡಿ, ನಮ್ಮ ಕಿಸೆಟ್ ಓಲಾಡಲ ದಿದಿತ್ತುಂಡ ಯಾನ್ ಕೇನ್ ಐಟಮ್ ದೆತ್ತು ಕೊರಡು. ಎಂಕ್ ಬೋಡಾಪಿನ ಸುರೂತ್ ಐಟಮ್ ದಾಗೆನಗ, ಎಂಕ್ ಬೋಡಾಪಿನ ಸುರೂತ್ ಐಟಮ್ ದಾಗೆನಗ ದನಿ ಎಂಕ್ ಬೋಡಾಪಿನಿ ಉಂಡಾ? ಅವತ್ತು ಎಂಕ್ ಬೋಡಾಪಿನಿ ನಮ್ಮ ನಮ್ಮ ಮೋನೆದ ಪಾಸ್ಪೋರ್ಟ್ ಸೈಜ್ ಫೋಟೋ. ಅದು ನಾ ಬರೀ ಏತೇತು ಸೋಕುದ ಮೋನಿ ಒಂಜಿ ವಸ್ತು ಬತ್ತದ ಅದನ್ನೇ. ಸುಜನ್ ಬುಕ ದಿವ್ಯನ್ ನಮ್ಮ ವೇದಿಕೆಯಲ್ಲಿ ಪುನಃ ಚಿತ್ರ ಪಡ್ತು. ನಮಾಕ್ಲೇನ್ ವೇದಿಕೆಯಲ್ಲಿ ಪುನಗ ಅಂಚನೆ ಲೆಪ್ಪೆರ ಆಪುನ ನಂಗೆ ಇಚ್ಛತೆ. ಎರೆ ಮಾತ ಚಪ್ಪಾಳೆ ಬಟ್ಟಾರೆ ಗೊತ್ತು, ಒಂಚೂರು ಚಪ್ಪಾಳೆದ ಸ್ವರಕ್ಕೆ ಎಂದು ಬರಡೆ. ಎರೆ ಮಾತ ಅಣ್ಣನ ಒಂಚೂರು ಬಿಸಿಲು ಬಾಡ್ರ ಗೊತ್ತೊಂಚೂರು ಬಿಸಿಲು ಬಾಡಗ. 3 2 1. ಎರೆ ಮಾತ ಎನ್ನಲಕ್ಕನ ಒಂಚೂರು ಬೊಬ್ಬೆ ಬಾಡ್ರ ಗೊತ್ತೊಂಚೂರು ಬೊಬ್ಬೆ ಬಾಡಗ. ನನ್ನ ಮಾತಲ್ಲ ಒಟ್ಟಿಗೆ ಬರ್ಪನ ಚಿತ್ರಣ ಬರ್ತು. I request all the ladies and gentlemen, ಕಣ್ಣ number is begin for the entry. ಎನ್ನೊಟ್ಟಿಗೆ ನಿಕುಲ ಸ್ವರ ಅವಡು. Number is 10, 9, 8, 7, 6, 5. ಅದು ಅದು let's welcome beautiful couples, Mr. and Mrs. Sujana Divya on stage. ದಿನ ಸಂಭ್ರಮದ ದಿನ ಬಡದಪ್ಪ ಬಂದೆ. ಹಿರಿಯರು ಪಂಡಿಸಿದ್ರ ಪಾತ್ರೆಗೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಬಂದೆ. ಅವ್ರು ರಡ್ಡಿಲ ನಮ್ಮ ಕೋಟಿ ಗಟ್ಟಲೆ ಆಸ್ತಿ ಪಡೆ, ಕೋಟ್ಯಾಂತರ ಕಾಸು ಪಡೆ, ದಿನ ಗಳಿಗೆ ಬಂದಾಗ ಮಾತ್ರ ಆಪುಂಡು ಪನ್ಪಿನ ಪರಮ ಸತ್ಯ ಉಂಡು. ಇನಿ ಕನಗ ಒಂಟಿ ಬದುಕು ಜಂಟಿ ಆವಂದು ಪುನಚಿತ್ರ ಕೊಡ್ತು. ಸುಜನ್ನ ಒಂಜಿ ಉಡಲಿಗೆ ಕೂಡ ಒಂಜಿ ಉಡಲು ಸೇರಿದ ಚಿತ್ರ ಕೊಡ್ತು. ನಮ್ಮ ಬಾರಿ ಪೊರ್ಲ ಕುಟುಂಬಕ್ಕೆ ಅದೇ ಕೂಡ ಈ ಪೊರ್ಲ ಕುಟುಂಬ ಆಗಮನ ಆಪುನ ಚಿತ್ರ ಕೊಡ್ತು ಅಂದರೆ ಇನಿ ಕನಗ ಪರಮ ಪವಿತ್ರ ಚಿತ್ರ ಕಾರ್ಣಿಕದ ಕ್ಷೇತ್ರ ಮಂಗಳಾದೇವಿ ಅಪ್ಪಿನ ಸನ್ನಿಧಾನಡೆ ದಾಂಪತ್ಯದ ಜೀವನ ಕಾರದಿದ್ದೇನೆ. ದೊಡ್ಡ ಈರ್ ತುಂಬ ಬೇಗ ಒಂದು ಪುನಗ ಈತ ಮಲ್ಲ ತೊಂದರಿತ್ತನ ಎಲ್ಲಿಯತ ತೊಂದರಿತ್ತೀನಿ. ಎಂಕ್ ಬೋಡಾಪಿನ ನೆಟ್ ಐಟಮ್ ಒತ್ತುನ ಪರಾತ ಮೊಬೈಲ್.
ಮಾತಾಡಲ್ಲ ಬಂದಿದ್ದೆ ಹೆಂಗ್ ಬೋಡ ಪಿನಿ ಪರಾತು ಒತ್ತು ಮೊಬೈಲ್ ಬಂದು they ದೊಡ್ಡ ಒಂದು ವಾನಮ್ನೆ ಪರಾತಿ ನೆಟ್ಟು ಒತ್ತುನ ಅಕ್ಷರನೇ ಮಾಚಿದ್ದು ಹೋತು. ಒಂಜಿ ಚೂರು ಜಾಗ್ರತೆ ವಿಡಿಯೋಗ್ರಾಫರ್ ಇರ್ನ ಮಾನ ಮರ್ಯಾದಿದ ಪ್ರಶ್ನೆ. ಮೇ ಮೈಕ ಬದಂದಿನ ಕೇನ್ಯ ಬಂದು ನಮ್ಮ ದೆತ್ತು ಕೊರ್ಪಿನತ್ತಿ ನಮ್ಮ ಮಾನ ಮರ್ಯಾದಿದ ಪ್ರಶ್ನೆ. ಎಂಕ್ ಬೋಡಾಪಿನ ನೆಕ್ಸ್ಟ್ ಐಟಮ್, ಎಂಕ್ ಬೋಡಾಪಿನ ನೆಕ್ಸ್ಟ್ ಐಟಮ್ ದನಿ ಯಾನ್ ಕೇಂಡೆ ಜೋಕುಲು ಮತ್ತೆ ಕೇಂದ್ರ ಬಂದಿರು ದೆತ್ತು ಕೊರ್ಪಿನತ್ತಿ ಇರ್ನ ಮಾನ ಮರ್ಯಾದಿದ ಪ್ರಶ್ನೆ. ಎಂಕ್ ಬೋಡಾಪಿನ ನೆಕ್ಸ್ಟ್ ಐಟಮ್ ದಾಂಟಿನ ಪುಳಿ ಮುಂದೆ ಪುಳಿ ಮುಂದಾಗಿ ಪುಳಿ ಮುಂದಾಗಿ ದಾದಾ ಪುಳಿ ಮುಂದೆ ಪುಳಿ ಪೊಚ್ಚಿಂದಿ ಓ ಪುಳಿ ಮುಂದೆ ಪುಳಿ ಮುಂದಾಗಿ ತುಲೆ ಎಂಕ್ ಬೋಡಾಪಿನ ನೆಕ್ಸ್ಟ್ ಐಟಮ್, ಎಂಕ್ ಬೋಡಾಪಿನ ನೆಕ್ಸ್ಟ್ ಐಟಮ್ ಆಂಟಿ ಬೇರೆ ಬೇರೆ ತೋಚಿ ಬೇರೆ ಬೇರೆ ಎನ್ನೊಚ್ಚಿ ಎಂಕ್ ಬೋಡಾಪಿನ ನಮ್ಮ ಪಾಡ್ದಿನ ಬೆಲ್ಟ್. ಈ ಮರ್ಯಾದ ಕೆಲವು ಎಡ್ಡೆಂತಿನ ಕೊಡಪುಂಡು.
ಈ ಬೇಲೆ ಪೊದು ಬರ್ಪಿನ ನಿಕ್ಲ ಪೂರೆಲ್ನ ಆಶೀರ್ವಾದ ಇಕ್ಲ ಏಪಲ ಉಪ್ಪಡ್. Thanks for everything.
ತೂಲೆನಿಂದ ಖುಷಿತ ದಿನ ಈಗ ಲೆತ್ತಿನಾಗ ಮಾತೆಲ್ಲ ಬೈದಿರ್ತೀವ್ಯಾ ದಾದ ಒನ್ ಬಾರ್ ನಮ್ಮ ಬಿನ್ನೆರೆಗೆ.
ಮಾತೆರೆಗ್ಲ ಮತ್ತೆ thanks.
Thank you.
Comments ಬೋಡ. ಹಾಂ, ಬೇಲೆಗೆ ಬೋದು ಲೇಟ್ ಆದ ಬತ್ತಿನ ದೇವಿ ಪ್ರಸಾದ್ ಮದಿ ತಂಗಿನೊಟ್ಟಿಗೆ ಮನಸ್ಸು ಮಲ್ಪೊಡು ಬಂಡದು ಇದೇ ಬೈದೇರು.
I need lipstick. ನೀ ದೊಡ್ಡ ಇಂದಿತ್ತು ಈತ ಮಲ್ಲಲ್ಲ ಬರ್ಪುಂಡ ನಿಗತ್ತ ಪತನ್ಗ.
ತಂಗಿ ಭಾವನೊಟ್ಟಿಗೆ ಉಣ್ಣೋಡು ಬಂಡದು ಬೇಲೆಗೆ ಬೋಂಡಲ್ಲ ಬೇಗ ಬತ್ತನ ದೇವಿ ಪ್ರಸಾದ್.
ನಮ್ಮ ದೇವಿ ಪ್ರಸಾದ್ ಬರ್ತದೆ.
ಬಾರಿ ಖುಷಿ.
ಒಂಜಿ ಲಾಸ್ಟ್ ಅರಿಗೆ ಒಂಜಿ ತಿಕ್ಕುರಂಜಿನ ಒಣಸು ಅರ ಓ ಜನ್ಮದ ಪುಣ್ಯ ಮಲ್ದಿರಂದು ಒಂಜಿ ಲಾಸ್ಟ್ ಮೂಮೆಂಟ್.
ಹೆಚ್ಚಿನಬ್ಬೆ ಅಮ್ಮ ಬೇಗ ವನಸು ಮಲ್ತಂಡಲ್ಲ ಅಣ್ಣೆ ಬತ್ತದ ಸುಧಾರ್ತಿ ಕೊರ್ನಿ ಬೇಲೆ ಇತ್ತಂಡಲ್ಲ ರಜೆ ಮಲ್ಪಂದೆ ಮಿಗ್ದಿನ ಮದ್ಮೆನು ಸುಧಾರ್ತಿ ಕೊರ್ನಿ ದೇವಿ ಪ್ರಸಾದ್. ತಂಗಿನ ಮದ್ಮೆಗೆ ಖುಷಿಟ ಬತ್ತದ ನನ್ನ ಆಯ್ನಾತ ಬೇಕಡು ಎನ್ನ ಮದಿಮೆಲ್ಲ ಪೊರ್ಲುಡಾವಡು ಪನ್ಪುನ ಆಸೆನು ಪಡಂದು ನಮ್ಮ ದೇವಿ ಪ್ರಸಾದ್.
ಕೊಂಡು ಬೇರೆ ಬರ್ತೀರಿ, ಕಾಳು ಬಾಡ್ರೆ ಬರ್ತೀರಿ, ಅದೇ ಯಾವ್ದು ಅಕ್ಕಿ ಬಿತ್ತಿ ಎಲ್ಲ ಗೊತ್ತಿಲ್ಲ.
ಹಕ್ಕಿಗಳಿದ್ದರೆ ಕೂಡಲೇ ಸಂಪರ್ಕಿಸಿ ದೇವಿಪ್ರಸಾದ್ ಎಂ ದೇವಂತ ಬೆಟ್ಟು, super singer, super star,
editor, producer, director,
editor, producer, ಪೂರ line and actor. Okay, one and only heroine ಮಾತ್ರ ಬಾಕಿ, ಹೀರೋ ರೆಡಿ.
ಮೂಜರೆ ವರ್ಷದ ತುಂಬು ಈರ್ ಏತ್ ಪೊರ್ಲಾದ್ ಪೋಂಡಲ್ಲ, ಈರ್ ಏತ್ ಮೇಕಪ್ ಮತ್ತುಂಡಲ್ಲ, ಈರ್ನ ಮೋನೆನು ಕುಡೋರಿಯಾಗ ತೋಜಂದಿಲಕ್ಕ ಮಂದಿನ ಚಿತ್ತನ ಒಂಜಿ ವಸ್ತು ಇತ್ತು ಕೊರೋನಾದ. I need mask. ಎರಡ ಮಾತಲುಂಡೆ.
ಎಲ್ಲಿಪ್ಪಾಯ್ತಲ್ಲಯ್ಯ?
ಇನ್ನೇನು ನೆಕ್ಕೆ ಕೊರೋನಾ ವೈದ್ಯಲಕ್ಕ. ಅದು.
ರೊಕ್ಕ. ಅದೇ ಎಂಜದೆ ದಾಲ ಪಾಡಿಜರ ನಿಕ್ ಮೋಚು ದಾಲ ಪಾಡಿಜರ ನಿಕ್. ಅದೇ ಸರಿ ತಿಂದೆ ಎಂಜಿನ ಕೊಡಿ ಕೊಡಿ ತಿಂಡಾಪನಂಚ ಪೂರ ಕ್ಲೀನ್ ಅವಡು.
ಬರ್ತೀನಿ.
ವೇದನ. ಏ ಬಡ ಅದೇ ಬಾಯ್ ಕೊಡ್ತಿ ಆ ಬಡಾಪನ್ಗೆರೆ.
ಸರ್ ತಗೊಳ್ಳು.
ಎಲ್ಲೇ ತೂಕ ಅಂಚನ.
ದಾದಾ.
ಅವಳು ಉಪ್ಪು ಜನ.
ಸ್ವಚ್ಛ ಭಾರತ, ಮೋದಿನ ಅಭಿಮಾನಿ, ಮೋದಿನ ಅಭಿಮಾನಿ, ಸ್ವಚ್ಛ ಭಾರತ. ಈ ರೆಡ್ಡ ರೈಸ್ ಏರಿ ಕೊಡೊಂಜಿ ಹೆಚ್ಚ ಬೆದ್ದಿಯರ. ಮೆಗ್ದಿನ ಮದ್ಮೆ ಕೊಂಜಿ ಮಲ್ಲ ಸೇವೆರ್ನ ಕ್ಲೀನಿಂಗ್ ಆವೊಂದುಂಡು ಅಲ್ಲ. ಎಂಚ ಎಂಚ ರಿಪೀಟ್ ಹೆಂಗೆ ಲೈಫ್ ಚೈತ್ರ?
ಚೈತ್ರ.
ಖಾಲಿ ಖಾಲಿ ಸ್ಪ್ರೈಟ್ ಬಾಟ್ಲಿ ಹಂಗೆ ಲೈಫ್.
ಮಲ್ಲೆಜ್ಜಿ ಮಾರ.
ಆ ನೇಕೊಂತ ಬಾಟ್ಲಿ, ನೇಕೊಂತ ಬಾಟ್ಲಿ.
ಮುನ್ನ ಅವರ ಪಾಡಬೇಕು.
ಏತ್ ಬರ್ಪದಿ ವಾಸನೆ ಅರ್ಪುಂಡ ನಾನು ಮಿಕ್ಸ್ ಮಾಡ್ತಾರ ಅವರ. 90ಯಾ 60 ಡಾಕ್ಟ್ರೆ, 90 ವಾರ್ಡ್ನ.
ಸ್ಟೇಟಸ್ ಮಾತು ಮಾಡಿ ಅರ್ಧ ಗಂಟೆ ಬೋಡು.
Devaloka YouTube channel subscribe ಮಾಡಿ. ನಮ್ಮ ಎಲ್ಲ ವಿಡಿಯೋ ಅಪ್ಡೇಟ್ ಪಡೆಯಲು ಬೆಲ್ ಬಟನ್ ಪ್ರೆಸ್ ಮಾಡಿ.
ಏ ಬಾವಲ ಬರ್ತಾರೆ ಒಟ್ಟಿಗೆ. ಏ ಆರ್ಲ ಬರಡು ಒಟ್ಟಿಗೆ ಬೈ ಮಲೆ ಇರ್ಲ. ಅಲ್ಲೇ ಬರಡಿಗೆ. ಎಲ್ಲ ದಿಕ್ಕಗ ವ್ಲಾಗಡು.
Boy boy.
ಹಾ, ಎಲ್ಲ ಕಂಡಿ ನಂಬುಗ. ಓಕೆ. ಅದು ಹೈ ಅದು.
Yeah.